ಜಾತಿ ಧರ್ಮಕ್ಕೆ ಕೋಟಿ ಕೋಟಿ ಖರ್ಚು ಮಾಡಿ ಆ ಜಾತಿ, ಈ ಜಾತಿ, ಈ ಧರ್ಮ ಹೇಳೋ ಬದಲು ಎಲ್ಲ ಜಾತಿ ಧರ್ಮಕ್ಕೆ ಬೇಕಾಗುವಂತಹ ಆಂಬುಲೆನ್ಸ್ ಸೇವೆಯನ್ನು ಈ ಕೂಡಲೇ ಸರಿ ಮಾಡಿ. ಇದರ ವಿವರ ಈ ರೀತಿ ಇದೆ. ವಿಶ್ವ ಶೆಟ್ಟಿ ಅಂಬಲ್ಪಾಡಿ. 108 ವಾಹನದ ಬಗ್ಗೆ ಸಾರ್ವಜನಿಕರಲ್ಲಿ ನಾನು ಈ ಹಿಂದೆ ಎರಡು ಸರ್ತಿ ಗಮನಕ್ಕೆ ತಂದಿದ್ದೇನೆ. ಆದರೆ ಯಾರು ಕೂಡ ಈ ಬಗ್ಗೆ ಮಾತಾಡಲಿಲ್ಲ. ಇವತ್ತು ಪುನಃ ಬೆಳಿಗ್ಗೆ ನಾನು 8 ಗಂಟೆಗೆ 108 ವಾಹನಕ್ಕೆ ಕರೆ ಮಾಡಿದಾಗ ಉಡುಪಿಯಲ್ಲಿ ಇಲ್ಲ, ಮಲ್ಪೆಯಲ್ಲಿ ಇಲ್ಲ, ಕಾಪುವಲ್ಲಿಲ್ಲ, ಬ್ರಹ್ಮಾವರದಲ್ಲಿಲ್ಲ, ಶಿರ್ವ ಮಂಚಕಲ್ನಲ್ಲಿಲ್ಲ, ಐದು ಕಡೆಯಲ್ಲಿ ಕೂಡ ಆಂಬುಲೆನ್ಸ್ ಸಿಗಲಿಲ್ಲ. ಆಂಬುಲೆನ್ಸ್ನ ಬಗ್ಗೆ ಬಹಳಷ್ಟು ನಿಗಾ ವಹಿಸುವಂತೆ ನಾನು ಈ ಹಿಂದೆ ತಿಳಿಸಿದ್ರು ಕೂಡ ಯಾವುದೇ ಒಂದು ಪ್ರಯೋಜನ ಆಗಲಿಲ್ಲ. ದಯಮಾಡಿ ಉಡುಪಿಯ ಐದು ಶಾಸಕರ ಗಮನಕ್ಕೆ ತರ್ತಾ ಇದ್ದೇನೆ, ಅದೇ ರೀತಿ ಸಂಸದರ ಗಮನಕ್ಕೆ ತರ್ತಾ ಇದ್ದೇನೆ. ಬಹಳಷ್ಟು ಜೀವ ಈವರೆಗೆ ಹಾರಿ ಹೋಗಿ ಆಗಿದೆ, ಬಹಳಷ್ಟು ಜನ ಮೃತಪಟ್ಟಾಗಿದೆ, ಸಮಯಕ್ಕೆ ಸರಿಯಾಗಿ ಆಂಬುಲೆನ್ಸ್ ಸಿಗ್ತಾ ಇಲ್ಲ. ಈ ಬಗ್ಗೆ ಬಹಳಷ್ಟು ಗಮನಕ್ಕೆ ತಂದ್ರೆ ಯಾವುದೇ ಕೆಲಸ ಆಗಲಿಲ್ಲ. ನಾನು ಮಾಧ್ಯಮದವರಲ್ಲಿ ಕೂಡ ಒಂದು ವಿಶೇಷವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಸಂಬಂಧಪಟ್ಟವರು ಈ ತನಕ ಇದನ್ನು ನಿರ್ಲಕ್ಷ್ಯ ಮಾಡಿ ಆಯಿತು. ದಯಮಾಡಿ ಮಾಧ್ಯಮದವರಾದರೂ ಈ ಬಗ್ಗೆ ಒಂದು ಸರಿಯಾದ ಒಂದು ಕ್ರಮ ತೆಗೆದುಕೊಂಡು ಜನನಾಯಕರ ಮತ್ತು ಅಧಿಕಾರಿಗಳ ಗಮನವನ್ನು ಸೆಳೆದು ಕೂಡಲೇ ಒಂದು ಆಗುವಾಗೆ ಮಾಡಬೇಕು. ಯಾಕಂದ್ರೆ ಇವತ್ತು 108 ವಾಹನ, 18 ವಾಹನದಲ್ಲಿ ಕೇವಲ 30 ಜನ ಮಾತ್ರ ಕೆಲಸಕ್ಕಿದ್ದಾರೆ. 104 ಜನ ಬೇಕು ಮೂರು ಶಿಫ್ಟ್ ಅಲ್ಲಿ ಮಾಡಲಿಕ್ಕೆ. ಅಲ್ಲಿ ಜನವೂ ಇಲ್ಲ. ಇವತ್ತು ಟೈರ್ ಇಲ್ಲದ 10-20 ದಿವಸದ ಉಡುಪಿಯ ಪ್ರಮುಖ ಆಂಬುಲೆನ್ಸ್ ನಿಂತಿದೆ. ಈ ಬಗ್ಗೆ ನಿಗಾ ವಹಿಸಿ. ನಿನ್ನೆ ದಿನ ಪೆರಡೂರಿನಲ್ಲಿ ಒಂದು ಮೃತಪಟ್ಟಿದ್ದಾರೆ. ಅವರಿಗೆ 10 ಗಂಟೆಗೆ ಹೃದಯ ಸ್ತಂಭನ ಆಗಿದೆ. 12:30 ಗಂಟೆಗೆ ಅವರು ಜಿಲ್ಲಾಸ್ಪತ್ರೆಗೆ ಕಡೆಗೆ ಖಾಸಗಿ ವಾಹನದಲ್ಲಿ ಕರ್ಕೊಂಡು ಬರುವಾಗ ದಾರಿ ಮಧ್ಯೆ ಅವರು ಮೃತಪಟ್ಟಿದ್ದಾರೆ. ಎಷ್ಟು ಜನ ಮೃತಪಡ್ತಾ ಇದ್ದಾರೆ, ಇದರ ಬಗ್ಗೆ ನೇರವಾಗಿ ಎಷ್ಟು ತಿಳಿಸಿದ್ರು ಕೂಡ ಇಲಾಖೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ತಾ ಇಲ್ಲ. 108 ವಾಹನವನ್ನು ಸರಿಯಾಗಿ ವಿನಿಯೋಗಿಸುವಂತ 24x7 ಖಂಡಿತ ಮಾಡಲೇಬೇಕು. ಈ ತನಕ ಬಹಳಷ್ಟು ಜನ ಮೃತಪಟ್ಟಾಗಿದೆ. ಜನರ ಜೀವವನ್ನು ನಿರ್ಲಕ್ಷಿಸಬಾರದು ಅಂತ ನಾನು ಇನ್ನೊಮ್ಮೆ ಮಗದೊಮ್ಮೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈ ಬಗ್ಗೆ ತುರ್ತು ಕ್ರಮಕ್ಕೆ ಜರುಗಿಸಬೇಕಂತ ನಾನು ಕೇಳಿಕೊಳ್ತಾ ಇದ್ದೇನೆ.